ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒನ್ ಲೈಕ್ ಕೊಡಿ, bell icon button all button ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಈ ಕಡೆ ಅಜಿತ್ ಬಂದ್ಬಿಟ್ಟು, ಒಳಿತಾಗುತ್ತೈತೆ ತಾಯಿ, ಒಳಿತಾಗುತ್ತೈತೆ, ಒಳ್ಳೆ ಕಾಲ ಸಮೀಪಿಸ್ತಾ ಇದೆ, ನಾನು ಹೇಳೋದೆಲ್ಲ ಶುಭವಾಗುತ್ತೈತೆ ತಾಯಿ, ಶುಭವಾಗುತ್ತೈತೆ ಅಂತೇಳಿ ಬುಡ್ಬುಡಿಕೆ ವೇಷ ಧರಿಸಿ ಬಂದಿರ್ತಾನೆ. ಅವನ ಆ ರೀತಿ ವೇಷ ಧರಿಸಿ ಬರೋಕ್ಕೂ ಕೂಡ ಕಾರಣ ಇರುತ್ತೆ. ಬೇಜಾರಾಗಿರೋ ಭೂಮಿಗೆ ಎಲ್ಲೋ ಒಂದ್ ಕಡೆ ಅವಳಿಗೆ ನೆಮ್ಮದಿ ಕೊಡೋಣ, ಸಂತೋಷ ಕೊಡೋಣ ಅನ್ನುವಂಥ ಕಾಳಜಿಯಿಂದ ಅವನು ಪದೇ ಪದೇ ಭೂಮಿ ಹತ್ರ ಬಂದು ಸಮಾಧಾನ ಮಾಡ್ತಾನೆ ಇರ್ತಾನೆ. ಈ ಕಡೆ ಮನೆಯಲ್ಲೂ ಕೂಡ ಅಂತಹದ್ದೇ ಬೇಜಾರಾಗೋ ಸನ್ನಿವೇಶ ನಡೆದಿರುತ್ತೆ. ಮಾಡಿಯಿಂದ ಇಳಿದು ಬರ್ತಾನೆ. ಇಳಿದು ಬರ್ತಿದ್ದಾಗೇನೆ ಆ ಅಶ್ವಿನಿ ಅಂಜು ಮತ್ತೆ ಶ್ರವಣ್ ಮಧ್ಯೆ ಕೂತಿರ್ತಾಳೆ. ಶ್ರವಣ್ ಬಹಳ ಕಾಳಜಿ ವಹಿಸಿ ವಿಚಾರಿಸ್ತಾ ಇರ್ತಾನೆ ಅವನು. ಅಷ್ಟರಲ್ಲಿ ಅಜಿತ್ ಬರ್ತಿದ್ದಾಗೇನೆ ಅಶ್ವಿನಿ ನಿಂತ್ಕೊಂಡು ಹಾಯ್ ಅಜಿತ್ ಅಂತ ಹೇಳ್ತಾಳೆ. ಅವನು ಹಾಯ್ ಅಶ್ವಿನಿ ಅಂತ ಹೇಳಿ ಮುಂದೆ ಹೆಜ್ಜೆ ಇಡಕ್ ಹೋಗ್ತಾನೆ. ಶ್ರವಣ್ ಅಶ್ವಿನಿ ಅಲ್ಲ, ಅವಳು ಮನಸ್ವಿನಿ. ಅವನು ಅದಕ್ಕೆ ಲೆಕ್ಕನೇ ಕೊಡೋದಿಲ್ಲ. ಉದಾಸೀನವಾಗಿ ಅಮ್ಮನ ಕಡೆ ನೋಡ್ಬಿಟ್ಟು ಅಮ್ಮ ಬರ್ತೀನಿ ಸ್ಟೇಷನ್ಗೆ ಅಂತ ಹೇಳಿ ಹೋಗ್ತಾಳೆ. ಆಯ್ತಪ್ಪ ಅಂತ ಹೇಳಿ ಆ ಸಂಗೀತನೂ ಕೂಡ ಹೇಳಿ ಕಳಿಸ್ತಾಳೆ. ಈ ಕಡೆ ಅವನು ಹೋಗ್ತಿದ್ದಾಗೇನೆ ಆ ಮನೇಲಿ ಅಜ್ಜಿ ಇದ್ದವಳು ಅವನ್ಗೆ ಉರಿ, ಮನೇಲಿ ಇದ್ಲಲ್ಲ ಅವಳು ಹೊರಕ್ ಹೋಗಿದ್ದಾಳಲ್ಲ, ಅದಕ್ಕೆ ಉರಿ ಆಗ್ತಾ ಇದೆ ಅವನಿಗೆ. ರಮಣ ಹೇಳ್ತಾನೆ, ಅತ್ತೆ ಅವನು ಏನಾದ್ರೂ ಉರ್ಕೊಳ್ಳಿ ಆಯ್ತಾ, ನಾವ್ ಯಾವುದೇ ಕಾರಣಕ್ಕೂ ಕೂಡ ಅವಳನ್ನ ಒಳಗ್ ಸೇರ್ಸ್ಕೊಳ್ಳೋದ್ ಬೇಡ. ದೇವಯಾನಿ ಹೇಳ್ತಾಳೆ, ಅಲ್ಲ ಪಾಪ ಅಜಿತ್ತು, ಆದ್ರೂ ಕೂಡ ಅವಳನ್ನ ಒಳಗ್ ಕರ್ಕೋಬೇಕಲ್ವಾ, ಅಜಿತ್ ನೋಡಿದ್ರೆ ಅಯ್ಯೋ ಅನ್ಸುತ್ತೆ, ಅಜಿತ್ತು ಪಾಪನೇ, ಆದ್ರೆ ಪಾಪ ನಮಗ್ ಸುತ್ಕೊಳ್ಳೋದ್ ಬೇಡ ಅಂತೇಳಿ ರಮಣ್ ಹೇಳ್ಬಿಟ್ಟು, ನೋಡು ದೇವಯಾನಿ ನಿಂದು ಅವ್ನ್ ಪರವಹಿಸ್ಕೋಬೇಡ, ನೀನ್ ಸುಮ್ನಿರು ಅಂತ ಹೇಳಿ ಬಾಯಿ ಮುಚ್ಚಿಸ್ತಾನೆ ರಮಣ್ಣು. ಇವಳಿಗೆ ಏನ್ ಖುಷಿಯೋ ಖುಷಿ ದೇವಯಾನಿಗೆ. ಈ ಕಡೆ ಅಜಿತ್ತು ಮನೆಗ್ ಬರ್ತಾನೆ ಭೂಮಿ ಹತ್ರ. ಮನೆಗ್ ಬಂದಾಗ ಸ್ಟೇಷನ್ಗೆ ಹೋಗಕ್ಕೆ ಅಂತ ಬಂದವನು ಭೂಮಿ ಮನೆ ಹತ್ರ ಬರ್ತಾನೆ. ಭೂಮಿ ಕಸ ಹೊಡಿತಾ ಇರ್ತಾಳೆ ಮನೆ ಮುಂದೆ. ಕಸ ಹೊಡಿತಾ ಇದ್ದೋಳು, ಸಾಹೇಬ್ರೆ ಸ್ಟೇಷನ್ಗೆ ಹೋಗ್ಲಿಲ್ವಾ ನೀವು? ಅಜಿತ್ ಹೇಳ್ತಾನೆ, ಸ್ಟೇಷನ್ಗೆನೆ ಹೊರಟಿರೋದು, ಬಾ ನೀನು ಕೂಡ ಹೋಗೋಣ ಜೊತೆನಲ್ಲಿ. ನಾನು ಹೇಳ್ಲಿಲ್ವಾ ನಾನು ಆಗ್ಲೇ ನಿಮ್ಗೆ ಬರಲ್ಲ ಅಂತ ಹೇಳಿ, ಆದ್ರೂ ಕೂಡ ನೀವು ಕರ್ಲಿಕ್ ಬಂದಿದ್ದೀರಲ್ಲ ಅಂತ ಹೇಳಿ ಹೇಳ್ತಾಳೆ. ಆದ್ರೂ ಕೂಡ ಅವ್ನು ಬಿಡೋದಿಲ್ಲ, ಪಟ್ಟಿಡ್ದು ಕೂತ್ಕೊಳ್ತಾನೆ. ಕಸ ಹೊಡಿಯೋದು ನಿಲ್ಸ್ಬಿಟ್ಟು ನಿಂತ್ಕೊಳ್ತಾಳೆ ಒಂದು ಕ್ಷಣ ಹಾಗೇನೆ, ಇವ್ನು ನನ್ ಮಾತು ಕೇಳೋದೇ ಇಲ್ವಲ್ಲ ಸಾಹೇಬ್ರು ಅಂತ ಹೇಳಿ ಮತ್ತೆ ಮುಂದುವರಿಸ್ತಾನೆ ಅಜಿತ್ತು, ನಡಿ ಹೋಗೋಣ. ಎಲ್ಲಿಗೆ ಅಂತ ಅಂದ್ರೆ ಹೇಳಿಲ್ವಾ ನಿಮ್ಗೆ ಅಂಗಡಿಗೆ ಅಂತ ಹೇಳಿ. ನೋಡಿ ಸಾಹೇಬ್ರೆ, ನಿನ್ನೆ ಪದೇ ಪದೇ ಹೇಳ್ತಾ ಇದ್ದೀನಿ, ನಿನ್ನೆ ಹೇಳಿದ್ದೀನಿ, ನನ್ ಮೇಲ್ ಬಂದಿರೋ ಅಪವಾದ ಹೋಗೋವರೆಗೂ ಕೂಡ ನಾನ್ ಬರೋದಿಲ್ಲ ಅಂತ ಹೇಳಿ. ನೋಡು ಭೂಮಿ, ಮೇಲ್ ಬಂದಿರುವಂತಹ ಅಪವಾದ ಅದನ್ನ ಕಳಿಸುವಂತ ಜವಾಬ್ದಾರಿ ನಾನು ಹೇಳ್ತಾನೆ ಸಾಹೇಬ್ರೆ, ನಾನು ಯಾರಿಗೂ ಮುಖ ತೋರ್ಸೋದಿಲ್ಲ ಅಂತ ಹೇಳಿ. ನೋಡು, ನೀನ್ ಕರೆಕ್ಟ್ ಆಗಿದ್ರೆ ಇನ್ನೊಬ್ರಿಗೆ ಅಂಜುವಂತ ಅವಶ್ಯಕತೆ ಏನಿದೆ, ಎದುರುವಂತ ಅವಶ್ಯಕತೆ ಇಲ್ಲ. ಸಾಲದಕ್ಕೆ ನಿನ್ನ ಆಡ್ಕೊಳ್ಳೋದಕ್ಕೆ ಅಲ್ಲಿ ಅಂಜನ ಬರೋದಿಲ್ಲ. ಲಕ್ಷ್ಮಿ ಅಕ್ಕನು ಇನ್ನೊಂದ್ ಸ್ವಲ್ಪ ಹೊತ್ನಲ್ಲಿ ಬರ್ತಾರೆ, ಬಾ ಹೋಗೋಣ. ಅಷ್ಟಕ್ಕೂ ನೀನ್ ಇಲ್ಲೇ ಒಬ್ಳೇ ಇದ್ದು ಏನ್ ಮಾಡ್ತೀಯ? ನೋಡು, ಕನ್ನಡಿ ಕೂಡ ನಿನ್ನ ನೋಡಿ ಆಡ್ಕೊಳ್ಳುತ್ತೆ, ಎದ್ರುಕೊಂಡು ಮನೇಲಿದೀಯಾ ಅಂತ ಹೇಳಿ. ಬೇಕಾ ಇದೆಲ್ಲ ನಿನ್ಗೆ? ಬಾ ಹೋಗೋಣ.
ಅಲ್ಲಿ ಭೂಮಿ ನೋಡು, ನಿನ್ನೆ ನಿನ್ನೆಗೆ, ಆದ್ರೆ ನಾಳೆಗಳನ್ನ ನಾವೇ ಬದಲಾಯಿಸ್ಕೋಬೇಕು, ಅದನ್ನ ಕಲ್ತ್ಕೊಂಬದ್ಲು. ದಯವಿಟ್ಟು ಬಾ ಹೋಗೋಣ. ನಾಲ್ಕು ಜನದ ಜೊತೆ ಬೆರಿತಾ ಇದ್ರೆ ಮನ್ಸಲ್ಲಿರೋ ನೋವು ತಾನಾಗೆ ಕಡಿಮೆ ಆಗತ್ತೆ. ಹಾಗಂತ ಹೇಳಿ ನಾನು ಈ ವಿಷಯನ ಮರ್ತು ಬಿಡೋಣ ಅಂತ ಯಾವುದೇ ಕಾರಣಕ್ಕೂ ಹೇಳ್ತಾ ಇಲ್ಲ. ನಾನು ಎಷ್ಟು ದಿನ ಗಡುವು ತಗೊಂಡಿದ್ದೀನೋ ಆ ಗಡುವು ದಿನದೊಳಗಾಗಿ ನಿನ್ನನ್ನ ನಿರ್ದೋಷಿ ಅಂತ ಹೇಳಿ ನಿನಗೆ ಕೊಟ್ಟಿರೋ ಮಾತನ್ನ ನಡ್ಸ್ಕೊಡ್ತೀನಿ ನಾನು. ಅದು ನನ್ನ ಜವಾಬ್ದಾರಿ. ಹೋಗು, ಕೈ ತೊಳ್ಕೊಬಾ, ಹೋಗೋಣ ಅಂತೇಳಿ ಬಲವಂತ ಮಾಡ್ತಾನೆ. ಸರಿ ಆಯ್ತು ಅಂತೇಳಿ ಭೂಮಿನೂ ಒಪ್ಕೊಂಡು ಕೈ ತೊಳ್ಕೊಂಡ್ ಬರ್ತಾಳೆ. ಬರ್ತಿದ್ದಾಗೇನೆ ಸ್ಟೇಷನಿಗೆ ಬರ್ತಾರೆ. ಸ್ಟೇಷನಿಗೆ ಬರ್ತಿದ್ದಾಗೇನೆ ಸುತ್ತಲೂ ಜನ ಸುತ್ಕೊಬಿಡ್ತಾರೆ. ಹಾಗೇನೆ ಅಷ್ಟರಲ್ಲಿ ಸದಾನಂದ್ಗೆ ಫೋನ್ ಮಾಡ್ಬಿಟ್ಟು, ರೀ ಸದಾನಂದ, ಅವತ್ತು ಲಾಡ್ಜಲ್ಲಿ ರೈಡ್ ಆಗಿತ್ತಲ್ಲ, ಆ ಇಡೀ ದಿನ ಭೂಮಿಗೆ ಯಾವತ್ತು ಕಾಲ್ ಬಂದಿತ್ತು ಅಂತೇಳಿ ನನಗೆ ಗೊತ್ತಾಗ್ಬೇಕು. ಆ ಕಾಲ್ ರೆಕಾರ್ಡ್ಸ್ ಎಲ್ಲ ತಗೊಂಡ್ ಬನ್ನಿ, ಅದ್ರಲ್ಲಿ ಅಲ್ಲೇ ರೆಕಾರ್ಡ್ಸ್ ಇಟ್ಟರು ಸರಿನೇ, ಇಲ್ಲಾಂದ್ರೆ ಅಫಿಷಿಯಲ್ ಆಗಿ ಒಂದ್ ಮೇಲ್ ಕಳಿಸ್ಬಿಡಿ, ಇಮಿಡಿಯೇಟ್ ಆಗಿ ಆಗ್ಬೇಕು ಕೆಲಸ ಅಂತೇಳಿ ಹೇಳಿ ಕರ್ಕೊಂಡ್ ಬರ್ತಾನೆ. ಕರ್ಕೊಂಡ್ ಬಂದ್ರೆ ಸುತ್ತಲೂ ಜನ ಆವರಿಸ್ಕೊಳ್ತಿದ್ದಾಗೇನೆ ಭೂಮಿ ಒಂಥರ ಬೆದ್ರಿದ ಬೊಂಬೆ ಹೆಂಗ್ ನಿಂತ್ಕೊಬಿಡ್ತಾಳೆ. ಆಗ ಅಜಿತ್ತು ಅವನಿಗೂ ಕೂಡ ಎಲ್ಲೋ ಒಂದ್ ಕಡೆ ಗಾಬರಿ ಆಗತ್ತೆ, ಇನ್ನೆಲ್ಲಿ ಎದ್ರಿಕೊಂಡು ಮತ್ತೆ ವಾಪಸ್ ಹೋಯ್ತಾಳೋ ಅಂತ ಹೇಳಿ ತಕ್ಷಣ ಅವಳ ಹತ್ರ ಬಂದ್ಬಿಟ್ಟು ಬಲಗೈ ಹಿಡ್ಕೊಂಡು ಕೈ ಮೇಲೆ ಕೈ ಇಟ್ಟು ಭರವಸೆ ತುಂಬ್ತಾನೆ. ನೋಡು, ಎಂದೆಂದಿಗೂ ಕೂಡ ನಿನ್ನ ಕೈ ಬಿಡದೆ ನಿನ್ ಜೊತೆನಲ್ಲಿ ನಾನು ಇರ್ತೀನಿ, ಜೊತೆಯಾಗಿ ಹೆಜ್ಜೆ ಹಾಕ್ತೀನಿ, ಯಾಕೆ ಎದುರ್ಕೊಡ್ತೀಯ? ಎದ್ರೋ ಜನ ಎದ್ರುವರ್ಗೂ ಕೂಡ ಎದುರಿಸ್ತಾನೆ ಇರ್ತಾರೆ, ಆದ್ರೆ ನಾವ್ ಎದ್ರದೆ ಅಂಜದೆ ನಾವ್ ತಪ್ಪು ಮಾಡಿಲ್ಲ ಅನ್ನೋದನ್ನ ಸಾಬೀತ್ ಪಡಿಸ್ಕೊಂಡ್ ಮುನ್ನುಗ್ತಾ ಇರ್ಬೇಕು ಅಂತ ಹೇಳಿ ಹೇಳ್ತಾನೆ. ಇದೆಲ್ಲ ಭರವಸೆ ಕೊಡ್ತಾ ಮನೆಗೆ ಬುಡ್ಬುಡ್ಕೆಯವ್ರು ವೇಷ ಧರಿಸಿ ಬರ್ತಾನೆ. ಬಂದ್ಬಿಟ್ಟು ಶುಭವಾಗುತ್ತೈತೆ ತಾಯಿ, ಶುಭವಾಗುತ್ತೈತೆ, ನಾನು ಹೇಳಿದ್ದೆಲ್ಲ ಅಮೃತದಂತ ಮಾತು ತಾಯಿ, ಯಾವತ್ತು ನಾನು ಹೇಳೋ ಮಾತು ಸುಳ್ಳಾಗೋದಿಲ್ಲ ಅಂತ ಹೇಳಿ ಬುಡ್ಬುಡ್ಕೆ ಅಲ್ಲಾಡಿಸ್ತಾ ಜ್ಯೋತಿಷ್ಯ ಹೇಳಕ್ ಶುರು ಮಾಡ್ತಾನೆ. ಜ್ಯೋತಿಷ್ಯ ಹೇಳಕ್ ಶುರು ಮಾಡ್ತಿದ್ದಾಗನೇ ಇತ್ತ ಲಕ್ಷ್ಮಿ ಅಕ್ಕ ಇದ್ದವಳು, ನಮ್ಮ ಹುಡುಗಿದು ಕೂಡ ಜ್ಯೋತಿಷ್ಯ ಹೇಳ್ತೀಯಾ ಹೇಳು ಅಂತ ಅಂದಾಗ ಅದಕ್ಕೆ ಮುಂದುವರಿಸ್ತಾನೆ ಹಾಗೇನೆ ಅಜಿತ್, ಧರ್ಮ ಅಧರ್ಮಗಳ ತೂಕದಲ್ಲಿ ಧರ್ಮದ ತೂಕ ಹೆಚ್ಚಾಗುತ್ತೈತೆ ತಾಯಿ, ಇವಳ ಮೈಗೆ ಅಂಟಿರ್ತಕ್ಕಂಥ ಕಪ್ಪು ಚುಕ್ಕೆ ಕಪ್ಪು ಮಸಿ ಹಳಸೋಗೋ ಕಾಲ ಹತ್ರ ಬಂದೈತೆ ತಾಯಿ, ಶುಭವಾಗುತ್ತೈತೆ ಶುಭವಾಗುತ್ತೈತೆ, ನಾನ್ ಹೇಳಿದ್ದ ಅಮೃತಂತ ಮಾತು ಸತ್ಯವಾಗುತ್ತೈತೆ ತಾಯಿ ಅಂತ ಹೇಳಿ ಅಜಿತ್ ಮುಂದುವರಿಸ್ತಾನೆ ತನ್ನ ನಾಟಕನ. ಅಷ್ಟರಲ್ಲಿ ಸತ್ಯನಿಗೆ ಗೊತ್ತಾಗ್ಬಿಡ್ತದೆ ಅಜಿತನೇ ಈ ವೇಷ ಧರಿಸಿ ಬಂದಿರೋದು ಅಂತೇಳಿ. ಅದಕ್ಕೆ ಅರ್ಶಿನ ಕುಂಕುಮ ತಗೋಬಿಟ್ಟು ಅವ್ನ್ ಮುಂದಿಡ್ಕೊಂಡು, ಸತ್ಯಣ್ಣ, ಆ ಸ್ವಾಮಿಗಳೇ, ಇದನ್ನ ಈ ಮಗುಗೆ ನಿಮ್ಮ ಕೈಯಾರೆ ಕುಂಕುಮ ಇಟ್ಟುಬಿಡಿ ಅಂತ ಹೇಳಿ ಇಟ್ಕೊಳ್ತಾನೆ. ಇಟ್ಕೊಳ್ತಿದ್ದಾಗೇನು ಅಜಿತ್ ಗಾಬ್ರಿ, ಸತ್ಯಣ್ಣಂಗೆ ಏನಾದ್ರು ಗೊತ್ತ ಗೊತ್ತಾಗ್ಬಿಡ್ತಾ ಅಂತ ಹೇಳಿ. ಯಾಕೆಂದ್ರೆ ಸತ್ಯಣ್ಣ ಮಾಡಿರೋ ಪ್ಲಾನ್ ಅದಕ್ಕೋಸ್ಕರನೇ ಕುಂಕುಮ ಇಡ್ಸುವಂತ ಪ್ಲಾನ್ ಮಾಡಿರೋದು. ಹೇಗಾದ್ರೂ ಮಾಡಿ ಭೂಮಿನ ಅಜಿತನ್ನ ನಿಜವಾದಂತ ಗಂಡ ಹೆಂಡತಿ ಈ ಸ ಒಪ್ಪಂದದ ಮದ್ವೆನ ನಿಜ ಮಾಡಿ ಆ ಪ್ರೀತಿಯ ಬಂಧನದಲ್ಲಿ, ದಾಂಪತ್ಯದ ಆ ಒಂದು ಬಂಧನದಲ್ಲಿ ಇವ್ರು ಬಂಧಿಸ್ಬೇಕು ಅಂತ ಹೇಳೇನೆ ಅಷ್ಟು ಪ್ರಯತ್ನ ಮಾಡಿ ಅವಳಿಗೆ ಕುಂಕುಮ ಇಡಿಸ್ತಾ ಇರೋದು. ಆದ್ರೂ ಅಜಿತ್ನಿಗೆ ಒಳೊಳಗೆ ಆ ಅನುಮಾನ ಶುರುವಾಗ್ತಿದೆ. ಆದ್ರೂ ಬಿಡದೆ ಕುಂಕುಮ ಇಡ್ಸೇ ಬಿಡ್ತಾರೆ ಸತ್ಯಣ್ಣ. ಇಲ್ಲಿಗೆ ಒಂದು ಸಂಚಿಕೆ ಭಾಗ ಮುಕ್ತಾಯವಾಗ್ತದೆ. ಎಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.